ಕನ್ನಡಿಗರಿಗೆ ಸೆಡ್ಡು ಹೊಡೆದಿದ್ದ ಕಮಲ್ ಹಾಸನ್ಗೆ ಇದೀಗ ಹೈಕೋರ್ಟ್ ಶಾಕ್ ನೀಡಿದೆ. ಕಮಲ್ ಹಾಸನ್ಗೆ ಹೈಕೋರ್ಟ್ ಫುಲ್ ಕ್ಲಾಸ್ ತೆಗೆದುಕೊಂಡಿರೋದು. ಥಗ್ ಲೈಫ್ ಬಿಡುಗಡೆಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು ಕಮಲ್ ಹಾಸನ್. ಅರ್ಜಿ ವಿಚಾರಣೆ ವೇಳೆ ನ್ಯಾಯಮೂರ್ತಿ ನಾಗಪ್ರಸನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕ್ಷಮೆ ಕೇಳಿದ್ರೆ ಮಾತ್ರ ಅರ್ಜಿಯನ್ನ ಪರಿಗಣನೆ ಮಾಡ್ತೀವಿ, ಕಮಲ್ ಹಾಸನ್ಗೆ ಹೈಕೋರ್ಟ್ ಸೂಚನೆ ಕೊಟ್ಟಿರೋದು. ಯಾರೇ ಇರ್ಲಿ, ರಾಜ್ಯದಲ್ಲಿ ಭಾಷೆ ಪ್ರಮುಖ. ನೆಲ ಭಾಷೆ ವಿಚಾರದಲ್ಲಿ ಜನರಿಗೆ ಭಾವನೆ ಇದೆ. ಮೊದಲು ಕ್ಷಮೆಯನ್ನ ಕೇಳಿ, ಆಮೇಲೆ ಅರ್ಜಿಯನ್ನ ಪರಿಗಣನೆ ಮಾಡ್ತೀವಿ ಅಂತ ಹೈಕೋರ್ಟ್ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಹೇಳಿರೋದು. ಕನ್ನಡ ತಮಿಳಿನಿಂದ ಹುಟ್ಟಿದ ಅನ್ನೋದಕ್ಕೆ ಇವರೇನು ಇತಿಹಾಸಕಾರರೇ? ಈ ಹಿಂದೆ ರಾಜಗೋಪಾಲಾಚಾರ್ಯ ಕ್ಷಮೆ ಕೇಳಿದ್ರು, ಇದೇ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟಿದ್ರು. ಇವತ್ತು ಈ ಪರಿಸ್ಥಿತಿ ನಿರ್ಮಾಣವಾಗುವುದಕ್ಕೆ ನೀವೇ ಕಾರಣ ಅಂತ ಹೈಕೋರ್ಟ್ ತರಾಟೆಗೆ ತೆಗೆದುಕೊಂಡಿರೋದು ಕಮಲ್ ಹಾಸನ್ ಅವರನ್ನ. ಕನ್ನಡ ಭಾಷೆಗೆ ಅಪಮಾನ ಮಾಡಿದ್ದಾರೆ ಅಂತ ಕರ್ನಾಟಕದಲ್ಲಿ ತೀವ್ರ ವಿರೋಧ ವ್ಯಕ್ತವಾಗಿತ್ತು ಕಮಲ್ ಹಾಸನ್ ವಿರುದ್ಧ. ಕಮಲ್ ಹಾಸನ್ ನಟನೆಯ ಥಗ್ ಲೈಫ್ ಸಿನಿಮಾವನ್ನ ಬಿಡುಗಡೆ ಮಾಡೋದಕ್ಕೆ ಬಿಡಲ್ಲ ಅಂತ ಕನ್ನಡಿಗರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅದರ ಬೆನ್ನಲ್ಲೇ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು ಕಮಲ್ ಹಾಸನ್. ಥಗ್ ಲೈಫ್ ಸಿನಿಮಾವನ್ನ ಬಿಡುಗಡೆ ಮಾಡಬೇಕು, ಆ ಹಿನ್ನೆಲೆಯಲ್ಲಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಆದ್ರೆ ಇದೀಗ ಹೈಕೋರ್ಟ್ ಕಮಲ್ ಹಾಸನ್ ಅವರನ್ನ ತೀವ್ರ ತರಾಟೆಗೆ ತೆಗೆದುಕೊಂಡಿದೆ. ಕನ್ನಡ ತಮಿಳಿನಿಂದ ಹುಟ್ಟಿದಂತ ಹೇಳೋದಕ್ಕೆ ನೀವೇನ್ ಇತಿಹಾಸಕಾರರ ಅಂತ ಹೈಕೋರ್ಟ್ ಪ್ರಶ್ನೆ ಮಾಡಿರೋದು. ಮೊದಲು ಕ್ಷಮೆಯನ್ನ ಕೇಳಿ, ಆಮೇಲೆ ಬೇಕಾದ್ರೆ ನಿಮ್ಮ ಅರ್ಜಿಯನ್ನ ಪರಿಗಣನೆ ಮಾಡ್ತೀವಿ. ಯಾವುದೇ ರಾಜ್ಯ ಆಗಿದ್ರೂ ಕೂಡ ನೆಲ ಭಾಷೆ ಅನ್ನುವಂಥದ್ದು ಪ್ರಮುಖ. ಭಾಷೆಯ ಮೇಲೆ ಅಲ್ಲಿನ ಜನರಿಗೆ ಭಾವನೆ ಇರುತ್ತೆ. ಹಾಗಾಗಿ ಕಮಲ್ ಹಾಸನ್ ಮಾತನಾಡಿರೋದು ತಪ್ಪು ಅಂತ ಹೈಕೋರ್ಟ್ ಹೇಳಿದೆ. ಕಮಲ್ ಹಾಸನ್ ವಿರುದ್ಧ ಹೈಕೋರ್ಟ್ ತೀವ್ರ ತರಾಟೆಯನ್ನ ತೆಗೆದುಕೊಂಡಿದ್ದು, ಕಮಲ್ ಹಾಸನ್ಗೆ ಈಗ ಯಾವುದೇ ಆಯ್ಕೆಗಳಿಲ್ಲ. ಒಂದೇ ಕ್ಷಮೆಯನ್ನ ಕೇಳಬೇಕು, ಇಲ್ಲಾಂದ್ರೆ ಥಗ್ ಲೈಫ್ ಸಿನಿಮಾವನ್ನ ಕರ್ನಾಟಕದಲ್ಲಿ ಬಿಡುಗಡೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಪರಿಸ್ಥಿತಿ ಕರ್ನಾಟಕದಲ್ಲಿ ನಿರ್ಮಾಣ ಆಗಿದೆ. ಕನ್ನಡ ಪರ ಸಂಘಟನೆಗಳು, ಕನ್ನಡಿಗರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಕಮಲ್ ಹಾಸನ್ ಕ್ಷಮೆ ಕೇಳೋವರೆಗೂ ಕೂಡ ಥಗ್ ಲೈಫ್ ಸಿನಿಮಾವನ್ನ ಕರ್ನಾಟಕದಲ್ಲಿ ಬಿಡುಗಡೆ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಕಳೆದ 3-4 ದಿನಗಳಿಂದ ತೀವ್ರ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಅದರ ಬೆನ್ನಲ್ಲೇ ಕಮಲ್ ಹಾಸನ್ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಮಾಡಿರೋದು. ಕರ್ನಾಟಕದಲ್ಲಿ ಥಗ್ ಲೈಫ್ ಸಿನಿಮಾವನ್ನ ಬಿಡುಗಡೆ ಮಾಡಬೇಕು, ಆ ಹಿನ್ನೆಲೆಯಲ್ಲಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಆದ್ರೆ ಇದೀಗ ಕಮಲ್ ಹಾಸನ್ಗೆ ಅಲ್ಲೂ ಕೂಡ ಹಿನ್ನಡೆಯಾಗಿದೆ. ಕೆಲವೇ ಕ್ಷಣಗಳಲ್ಲಿ ಕಮಲ್ ಅರ್ಜಿ ವಿಚಾರಣೆ ನಡೆಯುತ್ತೆ. ಮೊದಲು ಕ್ಷಮೆಯನ್ನ ಕೇಳಿ ಅಂತ ಹೇಳಿದೆ ಹೈಕೋರ್ಟ್. ಮಧ್ಯಾಹ್ನ 2:30ಕ್ಕೆ ನಡೆಯಲಿರುವಂತಹ ಅರ್ಜಿ ವಿಚಾರಣೆ.
ಅಲ್ಲಿ ಕಮಲ್ ನಿಲುವು ಏನು? ಕಮಲ್ ಕೋರ್ಟ್ ಹೇಳಿರೋ ಹಾಗೆ ಕ್ಷಮೆಯನ್ನ ಕೇಳ್ತಾರಾ? ಯಾಕಂದ್ರೆ ಹೈಕೋರ್ಟ್ ಈಗಾಗಲೇ ಹೇಳಿದೆ, ಕ್ಷಮೆಯನ್ನ ಕೇಳಿದ್ರೆ ಮಾತ್ರ ಅರ್ಜಿಯನ್ನ ಪರಿಗಣನೆ ಮಾಡ್ತೀವಿ ಅಂತ. ಹಾಗಾಗಿ ಕಮಲ್ ನಿಲುವು ಏನು ಅನ್ನುವಂಥದ್ದು ಕುತೂಹಲಕ್ಕೆ ಕಾರಣವಾಗಿರೋದು. ನಾವೀಗ ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಇದು ದಾವಣಗೆರೆಯಲ್ಲಿ ಕನ್ನಡ ಪರ ಹೋರಾಟಗಾರರು ಯಾವ ರೀತಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ. ಥಿಯೇಟರ್ ಮುಂಭಾಗದಲ್ಲಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ kamal haasan ನಟನೆಯ thug life ಸಿನಿಮಾವನ್ನ ಬಿಡುಗಡೆ ಮಾಡೋದಕ್ಕೆ ಬಿಡೋದಿಲ್ಲ, ಮೊದಲು ಕ್ಷಮೆಯನ್ನ ಕೇಳಬೇಕು ಅಂತ ಆ ಪೋಸ್ಟರ್ಗಳನ್ನ ಹರಿದಾಕ್ತಾ ಇರುವಂತದ್ದು. ಕಮಲ್ ಕ್ಷಮೆ ಕೇಳಲೇಬೇಕು ಅಂತ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದ ಪೀಠ ಕೂಡ ಹೇಳಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಕ್ರೈಮ್ ಬ್ಯೂರೋ ಆಗಿರುವಂತಹ ರಮೇಶ್ ಅವರು ನಮ್ಮ ಜೊತೆ ಇವಾಗ ಲೈವ್ ನಲ್ಲಿ ಇದ್ದಾರೆ. ರಮೇಶ್, ಇದೀಗ ಕೋರ್ಟ್ ವಿಚಾರಣೆಯನ್ನ ಮಾಡ್ತಾ ಇದೆ. ಮಧ್ಯಾಹ್ನ 2:30ಕ್ಕೆ ತೀರ್ಪನ್ನ ಪ್ರಕಟ ಮಾಡಲಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ kamal haasan ಮುಂದೆ ಈಗ ಇರೋದು ಒಂದೇ ಆಯ್ಕೆ, ಒಂದೇ ಕ್ಷಮೆಯನ್ನ ಕೇಳಬೇಕು, ಇಲ್ಲ ಅಂತ ಹೇಳಿದ್ರೆ thug life ಸಿನಿಮಾ ವಿಚಾರವಾಗಿ ಸೋಲನ್ನ ಅನುಭವಿಸಬೇಕಾಗುತ್ತೆ. ಸೊ ಕೋರ್ಟ್ ಮುಂದೆ ಕಮಲ್ ಯಾವ ರೀತಿಯಾದಂತ ನಿಲುವನ್ನ ವ್ಯಕ್ತಪಡಿಸಬಹುದು, ಇದ್ರ ಬಗ್ಗೆ ಏನಾದ್ರೂ ಇನ್ಫಾರ್ಮೇಶನ್ ಇದೆಯಾ?
ಖಂಡಿತ ನಯನ, ಅಂದ್ರೆ thug life ಸಿನಿಮಾ ರಿಲೀಸ್ನ ಒಂದು ಸಂದರ್ಭದಲ್ಲಿ ಕೂಡ kamal haasan ಒಂದು ರೀತಿ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿರುವಂತಹದ್ದು, ಕನ್ನಡ ಹುಟ್ಟಿರುವಂತಹದ್ದು ತಮಿಳಿನಿಂದ ಅನ್ನುವಂಥ ಒಂದು ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟ ನಂತರ ಕನ್ನಡದ ವಿಚಾರದಲ್ಲಿ ಮತ್ತೆ ಕರ್ನಾಟಕದಲ್ಲಿ ಸಾಕಷ್ಟು ರೀತಿ ವಿರೋಧಗಳು ವ್ಯಕ್ತ ಆಗಿತ್ತು. ಹಾಗಾಗಿ 5ನೇ ತಾರೀಕು ಏನು thug life ಸಿನಿಮಾ ರಿಲೀಸ್ ಆಗ್ತಾ ಇದೆ, ಆ ಸಿನಿಮಾಗೆ ಯಾವುದೇ ರೀತಿಯಾದಂಥ ಅವಕಾಶವನ್ನು ಕೊಡೋದಿಲ್ಲ, ಸಿನಿಮಾಗಳು ಪ್ರದರ್ಶನ ಆಗಲಿಕ್ಕೆ ಅವಕಾಶ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಕನ್ನಡ ಫಿಲ್ಮ್ ಚೇಂಬರ್ ಆಗಲಿ, ಜೊತೆಗೆ ಕನ್ನಡ ಪರ ಸಂಘಟನೆಗಳಾಗಲಿ, ಕನ್ನಡಿಗರಾಗಲಿ ತೀವ್ರವಾದಂತಹ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂತಹ ಆ ನಿಟ್ಟಿನಲ್ಲಿ ಫಿಲ್ಮ್ ಚೇಂಬರ್ ಕೂಡ ಒಂದು ಸ್ಪಷ್ಟವಾದಂತಹ ನಿರ್ಧಾರಕ್ಕೆ ಬಂದಿದೆ. ಯಾವುದೇ ಕಾರಣಕ್ಕೂ kamal haasan ನಟನೆಯ ಚಿತ್ರಕ್ಕೆ ಅವಕಾಶ ಇಲ್ಲ ಅನ್ನುವಂಥದ್ದು. ಸೊ ಆ ಒಂದು ನೆಲೆಯಲ್ಲಿ ಎಲ್ಲೊಂದ್ ಕಡೆ ಸಿನಿಮಾ ಅಂದ್ರೆ ಪ್ರದರ್ಶನಕ್ಕೆ ಒಂದು ಪೊಲೀಸ್ ಭದ್ರತೆಯನ್ನ ನೀಡಬೇಕು ಅಂತೇಳಿ kamal haasan ತಮ್ಮ ನಿರ್ಮಾಣದ ಸಂಸ್ಥೆಯ ಮೂಲಕ ಹೈಕೋರ್ಟ್ಗೆ ಒಂದು ಅರ್ಜಿಯನ್ನು ಸಲ್ಲಿಸಿದ್ರು. ಈ ಒಂದು ಅರ್ಜಿ ವಿಚಾರಣೆಗೆ ಬಂದ ಸಂದರ್ಭದಲ್ಲಿ ನ್ಯಾಯಮೂರ್ತಿಗಳಂತ ಎಂ ನಾಗಪ್ರಸನ್ನ ಅವರು ಒಂದು ರೀತಿ ತರಾಟೆಯನ್ನು ತೆಗೆದುಕೊಂಡ್ರು. ಅಂದ್ರೆ ಈ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣಕ್ಕೆ ಕಾರಣ ಯಾರು, ಅದು ನೀವೇ ಅನ್ನುವಂಥದ್ದು. ಮತ್ತೆ ಈ ಸಿನಿಮಾವನ್ನ ರಿಲೀಸ್ ಮಾಡಲಿಕ್ಕೆ ಅಥವಾ ಈ ಸಿನಿಮಾ ಪ್ರದರ್ಶನಕ್ಕೆ ಕನ್ನಡ ಪರ ಸಂಘಟನೆಗಳಾಗಲಿ ಕೆಲವರು ಒಂದು ರೀತಿ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನುವಂಥದ್ದಕ್ಕೆ ಈ ರೀತಿಯಾದಂತಹ ಒಂದು ಪರಿಸ್ಥಿತಿಗೆ ನೀವೇ ಕಾರಣ ಇರುವಂತಹದ್ದು. ಮತ್ತೆ ಈ ರೀತಿಯಾಗಿ ಏನೋ ಆ ಹೇಳಿಕೆಯನ್ನ ಕೊಟ್ಟ ನಂತರವೂ ಕೂಡ ನೀವು ಕ್ಷಮೆಯನ್ನ ಕೇಳಿದ್ದೀರಾ ಅಂದ್ರೆ ಅವರ ವಕೀಲರಿಗೆ ಹೇಳಿರುವಂತಹದ್ದು, ನಿಮ್ಮ ಕ್ಲೈಂಟ್ ಕ್ಷಮೆಯನ್ನ ಕೇಳಿದ್ದಾರಾ ಅನ್ನುವಂಥದ್ದು. ಅಂದ್ರೆ ಈ ರೀತಿ ಹೇಳಿಕೆಯನ್ನ ಕೊಡ್ಲಿಕ್ಕೆ ಅವರು ಯಾರು, ಅವರೇನು ಇತಿಹಾಸಕಾರರ, ಅವ್ರಿಗೆ ಏನು ಗೊತ್ತು ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ರೀತಿ ಹೇಳಿಕೆಯನ್ನ ಕೊಡುವಂಥದ್ದು ಅಂದ್ರೆ ಒಬ್ಬ ಯಾವುದೇ ವ್ಯಕ್ತಿಗೆ ಒಂದು ಮಾತಾಡುವಂತ ಅಂದ್ರೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ ಅನ್ನುವಂಥದ್ದಾದ್ರೂ ಅದು ಆ ರೀತಿಯ ಅಭಿವ್ಯಕ್ತಿ ಸ್ವಾತಂತ್ರ್ಯ ಮತ್ತೊಂದು ವರ್ಗಕ್ಕೆ ಅಥವಾ ಮತ್ತೆ ಬೇರೊಬ್ಬರ ಭಾವನೆಗೆ ಧಕ್ಕೆ ತರುವಂತ ರೀತಿಯಲ್ಲಿ ಇರಬಾರದು. ಹಾಗಾಗಿ kamal haasan ಹೇಳಿಕೆ ಕನ್ನಡಿಗರ ಭಾವನೆಗೆ ಧಕ್ಕೆ ತಂದಿದೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಹಾಗಾಗಿ ನೀವು ಈ ರೀತಿ ಹೇಳಿಕೆಯನ್ನ ಕೊಟ್ಟು ಮತ್ತೆ ಹೇಳಿಕೆಯನ್ನ ಕೊಟ್ಟಿಲ್ಲ ಅಂತ ನೀವು ಹೇಳ್ತಾ ಇಲ್ಲ, ಕೊಟ್ಟು ಕೂಡ ಅದನ್ನೇ ಸಮರ್ಥನೆ ಮಾಡಿಕೊಡ್ತಾ ಇರುವಂತದ್ದು ಅದು ಸರಿ ಅಂತ ಈ ರೀತಿಯಾದಂಥ ಆಟಿಟ್ಯೂಡ್ ತೋರಿಸ್ತಾ ಇರುವಂತದ್ದು ಸರಿಯಲ್ಲ. ಈಗಾದ್ರೂ ಕೂಡ ತಮ್ಮ ಸಿನಿಮಾ ಕರ್ನಾಟಕದಲ್ಲಿ ಪ್ರದರ್ಶನಗೊಳ್ಳಬೇಕು, ಕರ್ನಾಟಕದಲ್ಲಿ ಸಿನಿಮಾ ಪ್ರದರ್ಶನ ಆಗಿ ಕನ್ನಡಿಗರ ಹಣ ಯಾಕೆ ಬೇಕು, ಕನ್ನಡದಲ್ಲಿ ನೀವು ಯಾಕೆ ಸಿನಿಮಾವನ್ನ ರಿಲೀಸ್ ಮಾಡಬೇಕು ಅಂತೇಳಿ ಆಟಕ್ಕೆ ಬಿದ್ದಿದ್ದೀರಿ ಅನ್ನುವಂಥ ಒಂದು ತರಾಟೆಯನ್ನು ತೆಗೆದುಕೊಳ್ತು. ಈ ಸಂದರ್ಭದಲ್ಲಿ ಒಂದು ನ್ಯಾಯಮೂರ್ತಿಗಳಿರುವಂತದ್ದು ಅಂದ್ರೆ ಈ ರೀತಿಯಾದಂತಹ ಒಂದು ಹೇಳಿಕೆಯನ್ನು ಕೊಡುವಂತ ಸಂದರ್ಭದಲ್ಲಿ ಅವರೇನು ಸಾಮಾನ್ಯ ವ್ಯಕ್ತಿ ಅಲ್ಲ, ಅಂದ್ರೆ ಒಬ್ಬ ಸೆಲೆಬ್ರಿಟಿ ರೀತಿ ಇರುವಂತದ್ದು, ಪ್ರಮುಖ ವ್ಯಕ್ತಿಯಾಗಿದ್ದು ಇಂತಹ ವ್ಯಕ್ತಿಗಳು ಈ ರೀತಿ ಹೇಳಿಕೆಯನ್ನು ಕೊಡುವಂತ ನಿಟ್ಟಿನಲ್ಲಿ ಒಂದು ರೀತಿ ಎಚ್ಚರಿಕೆಯನ್ನು ವಹಿಸಬೇಕು, ಈ ರೀತಿ ಹೇಳಿಕೆಯನ್ನು ಕೊಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಅವರು ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟರು. ಮತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಕ್ಲೈಂಟ್ನ ಒಂದು ಏನು ಅಭಿಪ್ರಾಯ ಏನು ಅನ್ನುವಂಥದ್ದು, ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಒಂದು ಸರಿಯಾದಂಥ ರೀತಿಯ ಒಂದು ನಿರ್ಧಾರಕ್ಕೆ ಬಂದು 2:30ಕ್ಕೆ ನೀವು ಬರಬೇಕು ಅಂತೇಳಿ ಏನೋ ಅವರ ಪರ ವಕೀಲರಿಗೆ ಹೇಳಿರುವಂಥದ್ದು. ಅಂದ್ರೆ ಇನ್ನೇನು ಇನ್ನು ಅರ್ಧ ಗಂಟೆಯ ಒಳಗಾಗಿ ಹೈಕೋರ್ಟ್ನಲ್ಲಿ ಮತ್ತೆ ಈ ಅರ್ಜಿ ವಿಚಾರಣೆಗೆ ಬರುತ್ತೆ. ಈ ಸಂದರ್ಭದಲ್ಲಿ kamal haasan ಪರ ವಕೀಲರುಗಳು ಬಂದು ಅಲ್ಲಿ kamal haasan ಅವರ ಒಂದು ಏನು ಅಭಿಪ್ರಾಯ ಏನು, ಕ್ಷಮೆಯನ್ನ ಕೇಳ್ತಾರಾ ಕೇಳಲ್ವಾ ಅನ್ನೋದನ್ನ ಹೇಳ್ಬೇಕಾಗಿರುವಂತದ್ದು. ಅಂದ್ರೆ ವಿಚಾರಣೆ ಸಂದರ್ಭದಲ್ಲಿ ನೀವು ನಿಮ್ಮ ಅಭಿಪ್ರಾಯನ ಹೇಳಿ, ಅಭಿಪ್ರಾಯದ ನಂತರ ನಿಮ್ಮ ಸಿನಿಮಾಗೆ ಪ್ರದರ್ಶನಕ್ಕೆ ಅವಕಾಶವನ್ನು ಕೊಡಬೇಕೇ ಕೊಡಬಾರ್ದು ಅನ್ನುವಂಥದ್ದನ್ನ ಹೈಕೋರ್ಟ್ ನಿರ್ಧಾರವನ್ನು ಮಾಡುತ್ತೆ ಅನ್ನುವಂಥದ್ದನ್ನು ಕೂಡ ಇಲ್ಲಿ ಹೇಳಿರುವಂತದ್ದು. ಮತ್ತೆ ಈ ರೀತಿ ಈ ಹಲವು ರೀತಿಯಾದಂತಹ ಒಂದಷ್ಟು ವಿವಾದಗಳು ಹಿಂದೆ ಬಂದಿದ್ದು. 1950ರಲ್ಲಿ ರಾಜಗೋಪಾಲಾಚಾರ್ಯ ಅನ್ನುವಂಥವ್ರು ಇದೇ ರೀತಿ ಹೇಳಿಕೆಯನ್ನು ಕೊಟ್ಟ ನಂತರ ತಕ್ಷಣಕ್ಕೆ ಅವರು ಕ್ಷಮೆಯನ್ನು ಯಾಚಿಸ್ತಾರೆ. ಕಾಲಾ ಸಿನಿಮಾ, ರಜನಿಕಾಂತ್ ಅಭಿನಯದ ಕಾಲಾ ಸಿನಿಮಾ ಸಂದರ್ಭದಲ್ಲಿ ಕೂಡ ಈ ರೀತಿಯಾದ ಒಂದಷ್ಟು ವಿವಾದಗಳು ಬಂದಂತ ಸಂದರ್ಭದಲ್ಲಿ ಅದಕ್ಕೆ ಹೈಕೋರ್ಟ್ ಅನುಮತಿಯನ್ನು ಕೊಟ್ಟಿತ್ತು. ಹಾಗಾಗಿ ಆ ಅನುಮತಿಯನ್ನು ಕೊಡಬೇಕು ಅಂತೇಳಿ ಅವರ ಪರ ವಕೀಲರು ಕೇಳಿದಂಥ ಸಂದರ್ಭದಲ್ಲಿ ಅದಕ್ಕೆ ಯಾವುದೇ ರೀತಿಯಾದಂಥ ಅವಕಾಶಗಳಿಲ್ಲ. ಅಂದ್ರೆ ಒಂದು ರಾಜ್ಯದಲ್ಲಿ ಆ ರಾಜ್ಯದ ಜನರ ಭಾವನೆಗೆ ಧಕ್ಕೆ ತಂದು ಅದೇ ರಾಜ್ಯದಲ್ಲಿ ನಿಮ್ಮ ಒಂದು ಸಿನಿಮಾ ರಿಲೀಸ್ ಆಗಬೇಕು, ಅಲ್ಲಿನ ಅವರಲ್ಲಿ ಕಲೆಕ್ಷನ್ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಏನು ಮುಂದೋಗಿದ್ದೀರಿ, ಅದು ಕೂಡ ಸರಿಯಾದಂಥ ಕ್ರಮ ಅಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಆದೇಶವನ್ನು ಹೇಳಿರುವಂಥದ್ದು. ಮತ್ತೆ ಈ ರೀತಿಯಾದಂಥ ಭದ್ರತೆ ಕೋರ್ತಾ ಇದ್ದೀರಿ, ಸೊ ಭದ್ರತೆ ಕೋರಕ್ಕೆ ಅಂದ್ರೆ ಭದ್ರತೆ ಕೊಡುವಂಥದ್ದು ಬಿಡುವಂಥದ್ದು ಆಮೇಲೆ ನಿರ್ಧಾರ ಮಾಡುತ್ತೆ. ತಾವು ಕ್ಷಮೆಯನ್ನ ಕೇಳ್ತಾರಾ ಇಲ್ವಾ ಅನ್ನುವಂಥದ್ದನ್ನು ಕೂಡ ಸ್ಪಷ್ಟವಾಗಿ ಹೇಳಬೇಕು. ಮತ್ತೆ ತಮ್ಮ ಹೇಳಿಕೆಗೆ ತಾವು ಬದ್ಧ ಅನ್ನುವಂಥದ್ದನ್ನ ಪದೇ ಪದೇ ಹೇಳ್ತಾ ಇರುವಂಥದ್ದೇನಿದೆ ಅದು ಸರಿಯಾದಂಥ ಕ್ರಮ ಅಲ್ಲ. ಮತ್ತೆ ಶಿವರಾಜ್ ಕುಮಾರ್ ಉಪಸ್ಥಿತಿಯಲ್ಲಿದ್ದಂಥ ಒಂದು ಕಾರ್ಯಕ್ರಮದಲ್ಲಿ ಈ ರೀತಿ ಹೇಳಿಕೆಯನ್ನು ಕೊಟ್ಟಿರೋದ್ರಿಂದ ಶಿವರಾಜ್ ಕುಮಾರ್ ಕೂಡ ಒಂದು ರೀತಿ ಸಮಸ್ಯೆಯನ್ನು ಎದುರಿಸಬೇಕಾದಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸೊ ಹಾಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ನಿಲುವೇನು ಅನ್ನುವಂಥದ್ದನ್ನ 2:30ಕ್ಕೆ ಸೂಚಿಸಬೇಕು, ಅಂದ್ರೆ ತಿಳಿಸಬೇಕು ಅನ್ನುವಂಥದ್ದು. ಅಂದ್ರೆ ಒಂದು ಸ್ಪಷ್ಟ ಇದೆ, ನೀವು ಕ್ಷಮೆಯನ್ನ ಕೋರ್ತೀರಾ, ಕ್ಷಮೆ ಕೋರ್ತೀವಿ ಅನ್ನುವಂಥದ್ದನ್ನ ಹೇಳಿಕೆಯನ್ನ ಕೊಡಬೇಕು. ಆ ನಿಟ್ಟಿನಲ್ಲಿ ಅಫಿಡವಿಟ್ ಅನ್ನ ಹಾಕಿ ಅವರೇನಾದ್ರೂ ತಮ್ಮ ಹೇಳಿಕೆಯಿಂದ ಹಿಂದೆ ಸರಿದು ಕ್ಷಮೆ ಕೋರಿದ್ದೆ ಆದಲ್ಲಿ ಕರ್ನಾಟಕದಲ್ಲಿ thug life ಸಿನಿಮಾ ಪ್ರದರ್ಶನಕ್ಕೆ ಒಂದು ಅವಕಾಶ ಸಿಗುವಂತ ಸಾಧ್ಯತೆಗಳಿರುವಂತದ್ದು. ಒಂದು ವೇಳೆ ಇದೇ ರೀತಿಯಾದ ಮಂಡಾಟವನ್ನು ಮುಂದುವರೆದಿದ್ದೆ ಆದಲ್ಲಿ ಕರ್ನಾಟಕದಲ್ಲಿ ಅಂದ್ರೆ ಜೂನ್ 5ನೇ ತಾರೀಕೇನು ಸಿನಿಮಾ ರಿಲೀಸ್ ಆಗ್ತಾ ಇದೆ, ಆ ಸಿನಿಮಾಕ್ಕೆ ಒಂದಿಷ್ಟು ಅವಕಾಶ ಸಿಗುವಂತ ಸಾಧ್ಯತೆಗಳು ಕೂಡ ಮೇಲ್ನೋಟಿಗೆ ಕಂಡು ಬರ್ತಾ ಇರುವಂತದ್ದು. ಇಲ್ಲಿ ನ್ಯಾಯಮೂರ್ತಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ, ಒಂದು ಒಂದು ರಾಜ್ಯದಲ್ಲಿ ಅಥವಾ ಒಂದು ಪ್ರದೇಶದಲ್ಲಿ ಆಯಾ ಏನೋ ಒಂದು ಅಸ್ಮಿತೆ ಇರ್ತದೆ, ಒಂದು ಭಾಷೆಯ ವಿಚಾರದಲ್ಲಾಗ್ಲಿ, ನೆಲದ ವಿಚಾರದಲ್ಲಾಗ್ಲಿ, ಇಂಥ ವಿಚಾರಗಳಲ್ಲಿ ಅವರ ಭಾವನೆಗೆ ಧಕ್ಕೆ ತರುವಂತಹ ಹೇಳಿಕೆಯನ್ನು ಕೊಡ್ಲಿಕ್ಕೆ ಇವರು ಯಾರು ಅನ್ನುವಂಥದ್ದು, ಇವರೇನು ಇತಿಹಾಸಕಾರರ, ಇವ್ರಿಗೆ ಏನಿದೆ ಅನ್ನುವಂಥ, ಏನು ಗೊತ್ತಿದೆ ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ರೀತಿ ಹೇಳಿಕೆಯನ್ನು ಕೊಡುವಂಥದ್ದಾಗ್ಲಿ, ಕೆಲ ಜನರ ಭಾವನೆಯನ್ನ ಧಕ್ಕೆ ತರುವ, ಭಾವನೆಗೆ ಧಕ್ಕೆ ತರುವಂಥ ರೀತಿ ಹೇಳಿಕೆಯನ್ನು ಕೊಡುವಂಥದ್ದು ಸರಿಯಲ್ಲ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ನಿಲುವನ್ನು ಹೇಳಿ ಅಂತೇಳಿ 2:30ಕ್ಕೇನೋ ವಿಚಾರಣೆ ಮುಂದೂಡಿದೆ. ಈಗ ಅವರ ಪರ ವಕೀಲರು ಏನು ಹೇಳ್ತಾರೆ ಅನ್ನುವಂಥದ್ದು ಕೂಡ ಪ್ರಮುಖವಾಗಿರುವಂತಹದ್ದು. ನಯನ, ಇಲ್ಲಿ ಒಂದು ಎಲ್ಲ ಒಂದ್ ಕಡೆ ತಾನು ಏನೇ ಹೇಳಿಕೆ ಕೊಟ್ಟು ಅದಾದ ನಂತರವೂ ಕೂಡ ಸಿನಿಮಾವನ್ನ ಕರ್ನಾಟಕದಲ್ಲಿ ರಿಲೀಸ್ ಮಾಡಿ ನಾವೆಲ್ಲ ಕಲೆಕ್ಷನ್ಸ್ ಅನ್ನು ಮಾಡ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಉಂಬತನವನ್ನ, ಮೊಂಡತನವನ್ನ ಮರಿತಾ ಇದ್ರು kamal haasan. ಅವರಿಗೆ ಒಂದು ರೀತಿ ಚಾಟಿಯನ್ನ ಬೀಸಿರುವಂತದ್ದು. ಮತ್ತೆ ಈ ಸಿನಿಮಾ ರಿಲೀಸ್ಗೆ ಏನಾಗುತ್ತೆ ಅನ್ನುವಂಥದ್ದು ಕೂಡ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಕೋರ್ಟ್ನ ಅಲ್ಲಿ ವಿಚಾರಣೆ ಬರ್ತದೆ, ವಿಚಾರಣೆ ಸಂದರ್ಭದಲ್ಲಿ ಗೊತ್ತಾಗಬೇಕಾಗಿರುವಂತಹದ್ದು. ನಯನ.
ಓಕೆ ರಮೇಶ್, ಧನ್ಯವಾದಗಳು ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.